Audio Jungle. Audio Jungle.
Mayor madam ಅವರು.
ರಾಷ್ಟ್ರೀಯ ವಂದನಾ ಸೆಟ್.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನ ಜಲ ಮಾತೆ, ಜಯ ಹೇ.
ಪರೇಡ್ ಕಮಾಂಡರ್ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಪರೇಡ್ ವಾಹನದಲ್ಲಿ. ನಿಕೇತನ ಎಂಬ ರಾಷ್ಟ್ರಕವಿ ಕುವೆಂಪು ಅವರ ವಾಣಿಯಂತೆ ಸರ್ವ ಜನಾಂಗದ ಅಭಿಮಾನದ ಮೂರ್ತ ರೂಪವಾಗಿ 22 ತಂಡಗಳು ಪೊಲೀಸ್ ವಾದ್ಯವೃಂದ. ಆದರ್ಶ್ ನಗರ್ ಪೊಲೀಸ್ ಠಾಣೆ ಗೌರವ ವಂದನೆಗೆ ವೇದಿಕೆಯ ಮುಂಭಾಗದಲ್ಲಿ. ನಾಲ್ಕನೆಯ ತಂಡ ಗೃಹ ರಕ್ಷಕ ದಳ, ಮೇರಿ ಮೋತಿಭಾಯಿ ಸಾರ್ಜೆಂಟ್ ಶ್ರೀ ಶಿವಾನಂದ್ ಶಿರೂರ್ ಸಮಾಧ್ಯಕ್ಷರ ಮಾರ್ಗದರ್ಶನದಲ್ಲಿ. ಅರಣ್ಯ ಇಲಾಖೆ ಶ್ರೀ ಮಹೇಶ್ ಪಟ್ಟಲ್ಗಿ ಡಿಆರ್ಎಫ್ಒ, ಅಗ್ನಿಶಾಮಕ ಇಲಾಖೆ ಗುರುಪಾದಪ್ಪ ತೇಲಿ ಅಗ್ನಿಶಾಮಕ ಠಾಣಾಧಿಕಾರಿ, ಸೈನಿಕ ಶಾಲೆ vijayapur Kumar Mrinal Kaladgi, third officer Mayur Kalal, Shri Sati ಹಿರಿಯರ ವಿಭಾಗ SUO Chetan Muttur, Havaldar Jitendra Singh ಅವರ ನೇತೃತ್ವದಲ್ಲಿ. ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕುಮಾರಿ ಪ್ರಾಪ್ತಿ ಗುಂತೂರಿ ಸಾಯಿಬಣ್ಣ ಅಡವಿ ಅವರ ನೇತೃತ್ವದಲ್ಲಿ.
ಬಿಎಲ್ಡಿ ಬಾಲಕಿಯರ ಪ್ರೌಢಶಾಲೆ vijayapur ಪುಷ್ಪಾ ಪಾಟೀಲ್, ಮಾರ್ಗದರ್ಶನ ಸಂತೋಷ್ ಕುಮಾರ್ ಎಸ್ ಶೆಟ್ಟಿ ಅವರ ನೇತೃತ್ವದಲ್ಲಿ. ಶಾಂತಿನಿಕೇತನ ಸಿಬಿಎಸ್ಇ ಇಂಟರ್ನ್ಯಾಷನಲ್ ಶಾಲೆ ಪ್ರಜ್ವಲ್ ಕೋರ್ಚ ಅವರ ನಾಯಕತ್ವದಲ್ಲಿ ಅನಿಲ್ ಕುಮಾರ್ ಸಹಕಾರದಲ್ಲಿ ತಂಡ ಗೌರವ ವಂದನೆಯನ್ನ ಸಲ್ಲಿಸಿದರೆ, ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕರ ವಿಭಾಗ ಪ್ರತೀಕ್ ಗೌಡ್, ಶ್ರೀ ಸಾಯಿಬಣ್ಣ ಅಡವಿಯವರ ಸಹಕಾರದಲ್ಲಿ. ಎಚ್ಪಿಎಸ್ ಶಾಂತಿನಗರ ತೊರವಿ ಸ್ನೇಹ ಪೂಜಾರಿ, ಶ್ರೀಮತಿ ಎಲ್ ಎಲ್ ತೊರವಿ ಅವರ ಸಹಕಾರದಲ್ಲಿ. ಮಹಾತ್ಮ ಗಾಂಧಿ ಪ್ರೌಢಶಾಲೆ vijayapur ಸಾಗರ್ ಹಿಪ್ಪರ್ಗಿ, ಎಸ್ ಎಫ್ ಚೌಹಾಣ್ ಅವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀ ರುಕ್ಮಾಂಗದ ಪ್ರಾಥಮಿಕ ಶಾಲೆ ಅಜಮತ್ ಬಾಂಗಿ, ಎಲ್ ಕೆ ಕುಲಕರ್ಣಿಯವರ ಮಾರ್ಗದರ್ಶನ. ಕೆಜಿಎಚ್ಪಿಎಸ್ 12 ದರ್ಗಾ ನಾಜ್ಮಿನ್ ಹವಲ್ದಾರ್, ಶ್ರೀಮತಿ ಎಂಎಂ ತೆಲ್ಗಿಯವರ ಸಹಕಾರದಲ್ಲಿ. ಶ್ರೀ ಜಗಜ್ಯೋತಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಎಲ್ ರಾಠೋಡ್ ಇವರ ಸಹಕಾರದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿದ್ರೆ, ಸೇಂಟ್ ಜೋಸೆಫ್ ಶಾಲೆ ಶ್ರೀಧರ್ ನಾವಿ, ಅನಿಲ್ ತೊರ್ವಿ ಅವರ ಸಹಕಾರದಲ್ಲಿ ಗೌರವ ಟಿ ಕಾಳೆ ಅವರ ಸಹಕಾರದಲ್ಲಿ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ರೆ, ಸರ್ಕಾರಿ ಕೃಷಿ ಆಧಾರಿತ ಬಾಲಮಂದಿರ ಹಿರಿಯರ ವಿಭಾಗ ಆಕಾಶ್ ರಾಠೋಡ್, ಶ್ರೀಶೈಲ್ ಬಿರಾದರ್ ಅವರ ಸಹಕಾರದಲ್ಲಿ. ಕೆಜಿ ಎಂಪಿಎಸ್ ತೊರವಿ ಕುಮಾರಿ ದೀಕ್ಷಾ ಮನಗೋಳಿ, ಡಾಕ್ಟರ್ ನಂದಾ ತಿಕೋಟಿಕರ್ ಅವರ ನೇತೃತ್ವದಲ್ಲಿ. ಹಾಗೆಯೇ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಪ್ರಶಾಂತ್ ದೇಶಪಾಂಡೆ ಸಂಚಾಲಕರ ಒಂದು ಸಹಕಾರದಲ್ಲಿ ನಮ್ಮ ಮಕ್ಕಳು ಬಹಳ ಅದ್ಭುತವಾಗಿ ಇವತ್ತಿನ ಬೆಳಗಿನ ಜಾವನೆ.
ನಾಡಿನ ಜನತೆ, ತಮ್ಮೆಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನೆರೆದಿರುವಂತಹ vijayapur ಜಿಲ್ಲೆಯ ಸಮಸ್ತ ಜನಸಮೂಹಕ್ಕೆ ಗೌರವಪೂರ್ವಕ ನಮಸ್ಕಾರಗಳು. ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಭಾರತ ದೇಶ ಬಂಧ ಮುಕ್ತಗೊಂಡು ಇಂದೀಗ 77 ವಸಂತಗಳು ಪೂರ್ಣಗೊಂಡವು. ಅಂತೆಯೇ ಇಂದು ಇಡೀ ರಾಷ್ಟ್ರವು 78ನೇ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮ ಸಡಗರದಿಂದ ತುಂಬಿಕೊಳ್ಳುತ್ತಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ.
ಕಲೆ, ಶಿಲ್ಪಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಾಮರಸ್ಯತೆಗೆ ಹೆಸರುವಾಸಿಯಾದ vijayapur ಜಿಲ್ಲೆಯಲ್ಲಿ ಜನಿಸಿದ ವಿಶ್ವಗುರು ಬಸವಣ್ಣನವರು ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ಬಸವಾದಿ ಪ್ರಮುಖರು, ಶರಣರು, ಸಂತರು, ಸೂಫಿಗಳು, ದಾರ್ಶನಿಕರು ಮತ್ತು ಶೂರ ಸೇನಾನಿಗಳು ಹಾಗೂ ಅಪ್ರತಿಮ ರಾಷ್ಟ್ರಭಕ್ತರು ಎಂದೆಂದಿಗೂ ಪ್ರಾರ್ಥನಾ ಸ್ಮರಣೀಯರಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ vijayapur ಜಿಲ್ಲೆಯ ಕೊಡುಗೆಯೂ ಕೂಡ ಅನನ್ಯವಾಗಿದೆ. ಬೋಸ್ಗಿಯವರು, ಮಲ್ಲಪ್ಪ ಬಸಪ್ಪ ಕುಂಬಾರ್ ಅವರು, ಈರಪ್ಪ ಕಾಳಪ್ಪ ಬಡಗೇರವರು, ಹತ್ಸಂಗ್ ಬಸಪ್ಪ ಬಳ್ಳಲಿ ಅವರು, ಶಂಕರಯ್ಯ ಮಲ್ಲಯ್ಯ ಪೂಜಾರಿ ಅವರು, ಶೀಲವಂತ ವೆಂಕಪ್ಪ ನಾಯಕು, ನರಗುಂದದ ಬಾಬಾ ಸಾಹೇಬ್, ದೋಂಡಿಯ ವಾಘ್, ಹಲಗಲಿಯ ಬೇಡರು, ಗಂಗಾಧರ ದೇಶಪಾಂಡೆ, ಹರ್ಡೇಕರ್ ಮಂಜಪ್ಪ ಮತ್ತು ಮೈಲಾರ್ ಮಹಾದೇವಪ್ಪ ಮುಂತಾದವರು ಹೋರಾಟ ಮತ್ತು ತ್ಯಾಗ ಬಲಿದಾನಗಳು ಕೂಡ ಅಪ್ರತಿಮವಾದವು. ಇವರೆಲ್ಲರಿಗೂ ಈ ವೇದಿಕೆಯ ಮೂಲಕ ಗೌರವ ನಮನಗಳನ್ನು ಸಲ್ಲಿಸುತ್ತೇನೆ. ಒಡೆದ ಆಳುವ ನೀತಿಯನ್ನು ಅನುಸರಿಸಿ ಘೋಷಿಸಿ ಬ್ರಿಟಿಷರು ನೀಡಿದ ಕಠಿಣಾತಿ ಕಠಿಣ ಶಿಕ್ಷೆ, ಹಿಂಸೆ ಮತ್ತು ನೋವುಗಳನ್ನು ಸಹಿಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಸಾವಿರಾರು ದೇಶಭಕ್ತರ ಸಾಲಿನಲ್ಲಿ ಮುಂಚೂಣಿಯಲ್ಲಿರುವ ಒಳಗೊಂಡಂತೆ ರಾಜ್ಯದ ಸಮಾಜನ ಉಂಟು ಮಾಡಿರುವ ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳ ಬದುಕಿನಲ್ಲಿ ಬೆಳಕು ಮತ್ತು
ಎಲ್ಲ ಬಂದು ನಾನು ಏನಾದರೂ ಯಾರಿಗೆ ಯಾರಿಗೂ ಮಾಡಿದ್ರೆ ಮತ್ತೆ ಯಾರಿಗೂ ಏನು ಗೊತ್ತಿಲ್ಲ. ನಾ ಹೆಲ್ಪ್ ಅಂತ ತಿಳ್ಕೊಂಡಿದ್ದೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.